ನಮಸ್ಕಾರ, Samasta Samhita ಚಾನೆಲ್ಗೆ ತಮ್ಮೆಲ್ಲರಿಗೂ ಮತ್ತೊಮ್ಮೆ ಸ್ವಾಗತ. ಅಕ್ಟೋಬರ್ ಎಂಟು ಎರಡು ಸಾವಿರದ ಇಪ್ಪತ್ತೈದರಂದು ನವಿ ಮುಂಬೈಯಲ್ಲಿ ಪ್ರಧಾನಮಂತ್ರಿ ನರೇಂದ್ರ ಮೋದಿಜಿಯವರು ಇಂಟರ್ನ್ಯಾಷನಲ್ ಏರ್ಪೋರ್ಟನ್ನು ಉದ್ಘಾಟಿಸಿದರು. ಇದನ್ನು ನಾವೆಲ್ಲರೂ ನೋಡಿರ್ತೇವೆ. ಇದು ಮುಂಬೈ ಶಹರದ ಎರಡನೆಯ ಇಂಟರ್ನ್ಯಾಷನಲ್ ಏರ್ಪೋರ್ಟ್ ಆಗಿದ್ದು, ಇದು ನವಿ ಮುಂಬೈ ಏರಿಯಾದಲ್ಲಿದೆ. ಈ ಏರ್ಪೋರ್ಟ್ನಲ್ಲಿ ಹಲವಾರು ಹುದ್ದೆಗಳಿಗೆ ಅರ್ಜಿಯನ್ನು ಆಹ್ವಾನಿಸಲಾಗಿದೆ ಅರ್ಹ ಅಭ್ಯರ್ಥಿಗಳಿಂದ. ಈ ಹುದ್ದೆಗಳು ಯಾವ್ಯಾವು ನೋಡೋಣ ಬನ್ನಿ. Civil engineer, mechanical engineer, electrical engineer, administrative executive cargo, airline marketing executive, store executive cargo, facility manager, baggage handling, housekeeping supervisor ಹಾಗೂ ಟ್ರೈನರ್. ಈ ಎಲ್ಲ ಹುದ್ದೆಗಳಿಗೂ ಎಲಿಜಿಬಿಲಿಟಿ ಕ್ರೈಟೀರಿಯಾ ಏನಂತಂದರೆ, ಇವರು ಮಿನಿಮಮ್ ಮೂರು ವರ್ಷದ ರಿಲೆವೆಂಟ್ ಎಕ್ಸ್ಪೀರಿಯನ್ಸ್ ಇರಬೇಕು. ಅಂದರೆ ಮೂರು ವರ್ಷ ನಿಮಗೆ ಏರ್ಪೋರ್ಟ್ ಅಥಾರಿಟಿಯಲ್ಲಿ ಅಥವಾ ಏರ್ಪೋರ್ಟ್ ರಿಲೇಟೆಡ್ ಇದರಲ್ಲಿ ನೀವು ಕೆಲಸ ಮಾಡಿರಬೇಕು. ಮಿನಿಮಮ್ ಕ್ವಾಲಿಫಿಕೇಷನ್ ಬಂದು ಗ್ರ್ಯಾಜುಯೇಟ್. ಈಗ ಸಿವಿಲ್ ಇಂಜಿನಿಯರ್, ಮೆಕ್ಯಾನಿಕಲ್ ಅಥವಾ ಎಲೆಕ್ಟ್ರಿಕಲ್ ಇಂಜಿನಿಯರ್ಗಳಿಗೆ ಇಂಜಿನಿಯರಿಂಗ್ ಪದವಿನೇ ಆಗಬೇಕು. ಹಾಗೆ ಮಾರ್ಕೆಟಿಂಗ್ ಎಕ್ಸಿಕ್ಯೂಟಿವ್ ಇರ್ಬೋದು ಅಥವಾ ಅಡ್ಮಿನಿಸ್ಟ್ರೇಟಿವ್ ಎಕ್ಸಿಕ್ಯೂಟಿವ್ ಇರ್ಬೋದು, ಅವರಿಗೆ ಮಿನಿಮಮ್ ಗ್ರ್ಯಾಜುಯೇಷನ್ ಆಗಿ ಅದರಲ್ಲಿ ರಿಲೆವೆಂಟ್ ಎಕ್ಸ್ಪೀರಿಯನ್ಸ್ ಇದ್ದರೆ ಅವರು ಅರ್ಜಿಯನ್ನು ಹಾಕ್ಬೋದು. ಈ ನೇಮಕಾತಿ ಹೇಗೆ ಆಗ್ತಾ ಇದೆ, ಎಲ್ಲಿ ಆಗ್ತಾ ಇದೆ ನೋಡೋಣ ಬನ್ನಿ. ಈ ಹುದ್ದೆಗಳ ನೇಮಕಾತಿಯನ್ನು ಬಿ ವಿ ಜಿ ಇಂಡಿಯಾ ಕಂಪ್ನಿದವರು ಮಾಡ್ತಾ ಇದ್ದಾರೆ. ಇದು ಡೈರೆಕ್ಟ್ ಈ ರಿಕ್ರೂಟ್ಮೆಂಟ್ ಏನು ನಡೀತಾ ಇದೆ, ಇದು ಡೈರೆಕ್ಟ್ ಏರ್ಪೋರ್ಟ್ ಅಥಾರಿಟಿ ಅವರಿಗಲ್ಲ, ಇದು ಡೈರೆಕ್ಟ್ ಬಿ ವಿ ಜಿ ಇಂಡಿಯಾದವರಿಗೆ. ಆದರೆ ಏರ್ಪೋರ್ಟ್ನಲ್ಲಿ ಕೆಲಸ ಮಾಡಿ. ಎಕ್ಸಾಂಪಲ್ ಏನಂತಂದರೆ, ನಿಮ್ಮ employer B V G India ಕಂಪ್ನಿದವ್ರು ಇರ್ತಾರೆ, ಬಟ್ ನೀವು ಕೆಲಸ ಮಾಡೋದು ನವಿ ಮುಂಬೈ ಇಂಟರ್ನ್ಯಾಷನಲ್ ಏರ್ಪೋರ್ಟಲ್ಲಿ. ಸೊ ಇದಕ್ಕೆ ಹೇಗೆ ಅರ್ಜಿ ಹಾಕಬೇಕು? ಅರ್ಜಿ ಹಾಕಲಿಕ್ಕೆ ಯಾವುದೇ ಥರದ ಆನ್ಲೈನ್ ಏನೂ ಇಲ್ಲ, ಡೈರೆಕ್ಟ್ ಇಂಟರ್ವ್ಯೂ ನಡೀತಾ ಇದೆ. ಇದೇ ತಿಂಗಳ ಹನ್ನೊಂದು ಮತ್ತು ಹನ್ನೆರಡನೇ ತಾರೀಕು ಬೆಳಗ್ಗೆ ಹತ್ತು ಗಂಟೆಯಿಂದ ಸಂಜೆ ಐದು ಐದರವರೆಗೆ Walk - in Interview ನಡೀತಾ ಇದೆ. ಇವರು ಬಿ ವಿ ಜಿ ಇಂಡಿಯಾ ಕಂಪ್ನಿದವರ ಚೆಂಬೂರ್ ಆಫೀಸಲ್ಲಿ.
ಚೆಂಬೂರ್ ಆಫೀಸ್ ಅಡ್ರೆಸ್ನ ನಾನು ಡಿಸ್ಕ್ರಿಪ್ಷನಲ್ಲೂ ಕೊಡ್ತಾ ಇದ್ದೀನಿ, ಹಾಗೆ ನಿಮಗೆ ಇಲ್ಲಿ ಡಿಸ್ಪ್ಲೇದಲ್ಲೂ ಕಾಣಿಸ್ತಾ ಇದೆ. ಈ ಅಡ್ರೆಸ್ಸಿಗೆ ಹೋಗಿ ನೀವು ಡೈರೆಕ್ಟ್ Walk - in Interviewನ ಕೊಡ್ಬೋದು. ಏನೆಲ್ಲ ಡಾಕ್ಯುಮೆಂಟ್ಸ್ ಬೇಕಂತಂದರೆ ನಿಮ್ಮದು ಗ್ರ್ಯಾಜುಯೇಷನ್ ಸರ್ಟಿಫಿಕೇಟ್ಸ್ ಆ ಥರದ್ದೆಲ್ಲ, ಆಮೇಲೆ ನೀವು ಅಪ್ಡೇಟೆಡ್ ರೆಸ್ಯೂಮ್ನ ನೀವು ತೊಗೊಂಡು ಹೋಗಬೇಕಾಗತ್ತೆ. ನಿಮ್ಮ ಪಾಸ್ಟ್ ಎಕ್ಸ್ಪೀರಿಯನ್ಸದ್ದು ಏನಾದರೂ ಲೆಟರ್ಸ್ ಇದ್ದರೆ ಅದನ್ನು ತೊಗೊಂಡು ಹೋಗಿ, ಅಥವಾ ನೀವು ಆಲ್ರೆಡಿ ಕೆಲಸ ಮಾಡ್ತಾ ಇದ್ದರೆ ಎಂಪ್ಲಾಯ್ ಎಂಪ್ಲಾಯ್ಮೆಂಟ್ ಲೆಟ್ರ್ ತೊಗೊಂಡು ಹೋಗಿ. ನಾ ಡಿಸ್ಕ್ರಿಪ್ಷನಲ್ಲಿ ಬಿ ವಿ ಜಿ ವೆಬ್ಸೈಟ್ ಲಿಂಕನ್ನು ಕೊಡ್ತೇನೆ, ಅಲ್ಲಿ ಹೋಗಿ ನೀವು ಇದ್ರ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ಪಡಿಬಹುದು. ಇವತ್ತಿಗೆ ಇಷ್ಟೇ. ಮತ್ತೆ ಇನ್ನೊಂದು ದಿನ ಹೊಸ ವಿಷಯದೊಂದಿಗೆ ನಿಮ್ಮ ಜೊತೆ ಬರ್ತೇನೆ. ನಮಸ್ಕಾರ, ಧನ್ಯವಾದಗಳು.